ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ನೀನ್ ಸಂಪಾದನೆ ಮಾಡೋದ್ರಲ್ಲಿ ಒಂದು ರೂಪಾಯಿ ನಿನ್ನ ಆರೋಗ್ಯಕ್ಕೆ ಖರ್ಚು ಮಾಡ್ಕೋ ಇನ್ನೊಂದು ರೂಪಾಯಿ ನಿನ್ನ ಶಿಕ್ಷಣಕ್ಕೆ ಖರ್ಚು ನಮಸ್ಕಾರ ಇವತ್ತು ನಮ್ಮೆಲ್ಲರ ನೆಚ್ಚಿನ ಇವತ್ತು ನಾವು ಒಂದು ಕಾನೂನಿನ ಅಡಿಯಲ್ಲಿ ಬದುಕು ಬಾಳ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರಿಗೆ ಮೊದಲನೇದಾಗಿ ನಾನು ಜಯಂತಿಯ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಅಂಬೇಡ್ಕರ್ ಜಯಂತಿರವರ ಪ್ರಯುಕ್ತ ನಾವು ನಗರ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು ಆ ಒಂದು ನಿಟ್ಟಿನಲ್ಲಿ ವಂಶೋದಯ ಆಸ್ಪತ್ರೆ ಮುಳುಬಾಗಿಲು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಿ ಜಿ ಮತ್ತು ಇ ಡಿ ಫೌಂಡೇಶನ್ ಮುಳಬಾಗಿ ಇವರ ಒಂದು ಸಹಯೋಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಬೇಕು ಅನ್ನೋ ಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಚಾಲನೆ ಮಾಡಿದರು ಚಾಲನೆ ಮಾಡಿರುವಂತಹ ಗಣ್ಯರು ಮೆಕ್ಯಾನಿಕ್ ಸೀನಣ್ಣ ಅಭಿಯಣ್ಣ ಮತ್ತು ನಮ್ಮ ಲಾಯರ್ ಆಗಿರುವಂತಹ ಜಯಪ್ಪನವರು ಅದರ ಜೊತೆಗೆ ನಮ್ಮ ಈ ವಾರ್ಡಿನ ನಗರಸಭೆ ಸದಸ್ಯರಾಗಿರುವಂತಹ ನಮ್ಮ ನೆಚ್ಚಿನ ಮುಸ್ತಪಣ್ಣನವರು ಮತ್ತು ನಮ್ಮ ಮಾರ್ಗದರ್ಶರಾಗಿರುವಂತಹ ಮುಜಮಿಲ್ ಅಣ್ಣನವರು ಬಾಬು ಅಣ್ಣನವರು ಹಿದಾಯತ್ ಅಣ್ಣನವರು ಮತ್ತು ಉರ್ದು ಸ್ಕೂಲ್ನ ಹೈದರಿ ನಗರದ ಮುಖ್ಯ ಶಿಕ್ಷಕರಾಗಿರುವಂತಹ ಅವರು ಮತ್ತು ನಮ್ಮ ಹಿರಿಯ ಮಾರ್ಗದರ್ಶಕರು ಅಬ್ಬಾಜ್ ಅಣ್ಣನವರು ಇದ್ರೀಸ್ರವರು ಮತ್ತು ನಮ್ಮ ಜೈ ಭಾರತ್ನ ಸರಿಯಾದ ಸಮಯಕ್ಕೆ ಎಲ್ಲರೂ ಸಾರ್ವಜನಿಕರನ್ನ ಒಂದು ಪ್ಯಾಸೆಂಜರ್ನ ಕರ್ಕೊಂಡ್ ಬಂದು ಕರ್ಕೊಂಡು ಹೋಗ್ಬೇಕು ಜಯ ಭಾರತ್ ಒಳ್ಳೆ ಹೆಸರಿರುವಂತಹ ನಮ್ಮ ಮಾಲೀಕರಾಗಿರುವಂತಹ ಒಂದು ಹಿರಿಯ ಮಾರ್ಗದರ್ಶಕರು ಸಮಾಜ ಸೇವಕರು ಎಲ್ಲರನ್ನು ಕೂಡ ನೀವೆಲ್ಲರೂ ಕೂಡ ಬದುಕಬೇಕು ಬಾಳ್ಬೇಕು ಒಳ್ಳೆ ರೀತಿಯಲ್ಲಿ ಸಾಕಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ನಾನು ಇದೀನಿ ಏನಂತ ತಟ್ಟಿ ನಮ್ಗೆ ಯುವಕರಿಗೆ ಸಹಾಯ ಮಾಡ್ತಾ ಬರ್ತಾ ಇರುವಂತಹ ನಮ್ಮ ರಫಿ ಕಣ್ಣನ್ ಮತ್ತೆ ನಮ್ಮ ಆರಿಫ್ ಅಣ್ಣನವರು ಆಸಿಫ್ ಅಣ್ಣನ್ ಅವರು ಬೆಮ್ಮಲ್ ರಿಟೈರ್ಡ್ ಇವರು ಕೂಡ ಒಂದು ಸಹಕಾರ ನಾನು ಇದೀನಪ್ಪ ನಿಮ್ಮ ಜೊತೆಗೆ ಅಂತ ಹೇಳ್ಬಿಟ್ಟು ನಮ್ಗೂ ಮಾರ್ಗದರ್ಶನ ತೋರಿಸ್ತಾ ಇರುವಂತ ನಮ್ಮ ಆರೀಫ್ ಅಣ್ಣನ ಬೆಮ್ಮಲ್ ಆರೀಫ್ ಅಣ್ಣನವರು ನಮ್ಮ ತನ್ವೀರ್ ಅಣ್ಣನವರು ಮತ್ತೆ ನಮ್ಮ ನವೀದ್ರವರು ನಮ್ಮ ಅಶ್ವಕ್ ಸರ್ ಅವರು ಮತ್ತೆ ಮಹಬೂಬ್ ಅಣ್ಣನವರು ಅಲ್ಲಾ ಬಕಾಶ್ ಅಣ್ಣನವರು ಸತೀಶ್ ಅಣ್ಣನವರು ವಿರೂಪಾಕ್ಷಿ ಲಿಯೂರವರು ಸಾದಿಕ್ ಅಣ್ಣನವರು ಇವರೆಲ್ಲರೂ ಕೂಡ ಅರ್ಫಾತ್ ರವರು ಇವರೆಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು ಏನು ನಮ್ಮ ರಫೀಕರಣ ಹೇಳಿದಂಗೆ ಆರೋಗ್ಯವೇ ಮಹಾಭಾಗ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ನೀನ್ ಸಂಪಾದನೆ ಮಾಡೋದ್ರಲ್ಲಿ ಒಂದು ರೂಪಾಯಿ ನಿನ್ನ ಆರೋಗ್ಯಕ್ಕೆ ಖರ್ಚು ಮಾಡ್ಕೋ ಇನ್ನೊಂದು ರೂಪಾಯಿ ನಿನ್ನ ಶಿಕ್ಷಣಕ್ಕೆ ಖರ್ಚು ಮಾಡು ಅಂತಾರೆ ಮೊದಲನೇ ಮಾತು ಆರೋಗ್ಯಕ್ಕೆ ಹೇಳ್ತಾರೆ ಒಂದ್ ರೂಪಾಯಿ ಆರೋಗ್ಯ ಖರ್ಚು ಮಾಡ್ಕೋ ಅಂತ ನೀನ್ ಆರೋಗ್ಯ ಚೆನ್ನಾಗಿದ್ರೆ ಶಿಕ್ಷಣವನ್ನ ಕಾನೂನನ್ನ ಸರಿಯಾದ ರೀತಿಯಲ್ಲಿ ಎಲ್ಲ ಜನಾಂಗದವನ್ನೂ ಕೂಡ ಕರ್ಕೊಂಡು ಹೋಗುವಂತಹ ಬುದ್ಧಿಶಕ್ತಿ ಶಿಕ್ಷಣಕ್ಕೆ ಇದೆ ಅಂತ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತಹ ಒಂದು ಸಂವಿಧಾನವನ್ನು ನಮ್ ಕೊಟ್ಟಿರುವಂತಹ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕ್ತೀವಿ ಬಾಳ್ತೀವಿ ಒಂದು ಮಾರ್ಗದರ್ಶನದ ಹೋಗ್ತಾ ಇದೀವಿ ಅಂದ್ರೆ ಕಾರಣ ಏಕೈಕ ವ್ಯಕ್ತಿ ಯಾರಪ್ಪ ಇದಾರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಆದ್ರಿಂದ ಅವರ ಜಯಂತಿಯ ಪ್ರಯುಕ್ತ ಇವತ್ತು ನಾವೆಲ್ಲರೂ ಕೂಡ ಸೇರಿ ಹೊಂದಾಣಿಕೆಯಿಂದ ಒಂದು ಮಕ್ಕಳಂತೆ ಬದುಕಬೇಕು ಬಾಳ್ಬೇಕು ಅನ್ನೋದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಿಜವಾಗ್ಲೂ ಕೂಡ ನನಗೆ ಹೆಮ್ಮೆ ಆಗುತ್ತೆ ನಮ್ಮ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ನಮ್ಮ ಮುಸ್ತಾಫ ಅಣ್ಣನ್ ಅವರು ಹಲವಾರು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಿದ್ದಾರೆ ಹಲವಾರು ನಿಂದನೆ ಕೂಡ ಬಯಸಿ ಇದ್ ಮಾಡ್ಕೊಂಡು ಬರ್ತಿರ್ತಾರೆ ಜನರು ನೂರಾರು ಮಾತಾಡ್ತಿರ್ತಾರೆ ಆದ್ರೂ ಕೂಡ ಮುಸ್ತಾಫ ಅವರು ಯಾವುದೇ ಟಿವಿ ಕೊಡದೆ ಅವರೊಂದು ಮಾರ್ಗದರ್ಶನದಲ್ಲಿ ಅವರೊಂದು ಮುನ್ಸಿಪಲ್ ಕಾರ್ಯಕ್ರಮಗಳು ಹಲವಾರು ಮಾಡಿಕೊಡ್ತಿದ್ದಾರೆ ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ಧನ್ಯವಾದಗಳು ಹೇಳ್ತೀನಿ ಆದ್ರಿಂದ ಅವರು ಮುಂದಿನ ದಿನದಲ್ಲಿ ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಉನ್ನತವಾದ ವ್ಯಕ್ತಿತ್ವಕ್ಕೆ ಹೋಗ್ಬೇಕು ಇನ್ನೂ ಉನ್ನತವಾದ ಸಮಾಜ ಸೇವೆ ಮಾಡ್ಲಿ ಅವ್ರ ಮಾರ್ಗದರ್ಶನ ಎಲ್ಲರೂ ಇಡ್ತೀವಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕೆ ಅಂದ್ರೆ ಒಂದು ವ್ಯಕ್ತಿ ಒಂದು ಜನರ ಬೆಂಬಲದಿಂದ ಒಂದು ನಗರಸಭೆಗೆ ಹೋದಾಗ ಅವರೊಂದು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮಗೆ ಗೊತ್ತಿದೆ ಅದನ್ನ ನಾನು ಇವತ್ತು ಹೇಳ್ತೀನಿ ಅವ್ರಿಗೆ ಕಾರ್ಯಕ್ರಮ ಬಾಗಿರೋದಕ್ಕೆ ನಾನು ಹೃತ್ಪೂರ್ವಕ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಆದ್ರಿಂದ ಎಲ್ರು ಕೂಡ ಏನು ಆರೋಗ್ಯವನ್ನ ತೋರಿಸ್ಕೊಂಡು ನಾವೆಲ್ಲರೂ ಕೂಡ ಭಾಗಿಯಾಗಿ ಇದರಲ್ಲಿ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಎಲ್ಲರೂ ಕೂಡ ಭಾಗಿಯಲ್ರು ಕೂಡ ಆರೋಗ್ಯವನ್ನ ತೋರಿಸ್ಕೊತ ಇದೀವಿ ನಾವೆಲ್ಲರೂ ನಾನು ಹೇಳೋದಿಷ್ಟೇ ಎರಡು ಮಾತು ನನ್ನ ಮಾತಾ ನನ್ನ ಭಾಷಣ ಮುಗಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ ಮಾಡಿ ಎಲ್ಲರೂ ಕೂಡ ಹೆಸರು ಹೆಸರು ಕೂಡ ಧನ್ಯವಾದಗಳು ಹೇಳ್ತಾ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಆರೋಗ್ಯವೇ ಮಹಾಭಾಗ್ಯ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ ಬನ್ನ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಅಂದ್ರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಯಾವ್ದು ಇಲ್ಲ ಸಂವಿಧಾನ ಒಂದೇ ಸಂವಿಧಾನವನ್ನು ಯಾವತ್ತು ನಾವು ಪಾಲನೆ ಮಾಡ್ತೀವಿ ಕಾನೂನನ್ನು ಯಾವತ್ತು ಪಾಲನೆ ಮಾಡ್ತೀವಿ ಆವತ್ತು ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಬದುಕ್ತೀವಿ ಬಾಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರನ್ನ ಯಾವತ್ತೂ ಕೂಡ ಸ್ಮರಿಸ್ಕೊಂಡು ಯಾವತ್ತೂ ಕೂಡ ಪ್ರತಿಯೊಂದು ದಿನ ಕೂಡ ನಾವು ಯಾವತ್ತೂ ಮರೆಯಂಗಿಲ್ಲ ಅಂತಹ ಕಾನೂನು ಅಂತಹ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದಕ್ ಬಾಳ್ತಾ ಇದೀವಿ ಅನ್ನೋದನ್ನ ನಾನು ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಜನತೆಗೆ ದೇಶಾದ್ಯಂತ ಆಚರಣೆ ಮಾಡ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ವಂಶಾವಧಿ ಹಾಸ್ಪಿಟಲ್ ಅವರು ನಮ್ಗೆ ಸಹಕಾರ ಕೊಟ್ಟಿದ್ರೆ ಅವರು ಕೂಡ ಧನ್ಯವಾದಗಳು ಹೇಳ್ತಾ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ ಧನ್ಯವಾದಗಳು